ಹೋಪ್ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ.
ಕೈಲಿ ಕ್ಯಾಮ್ರಾ ಇದ್ದಾಗ ಅಷ್ಟೇ.
Friends, welcome back to All in One kannadathi Sudha Vlogs. ಇವತ್ತು ನಾನು ವ್ಲಾಗ್ನ 6:30ಯಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಫೋನು ಸ್ಟೋರೇಜ್ ಇಲ್ಲ, ಆದಷ್ಟು ಪುಟ್ ಪುಟ್ ಕ್ಲಿಪ್ಪಿಂಗ್ಸ್ಗಳನ್ನ ತೆಗಿತೀನಿ ಅಷ್ಟೇ. ಆ್ಯಂಡ್ ಇವಾಗ ಹಾಲು ತರೋದಕ್ಕೆ ಹೋಗಬೇಕು ಬ್ಯಾಡ್ರಳ್ಳಿಗೆ, ಸ್ವಲ್ಪ ಕೆಲಸ ಇತ್ತು ಅಂತ ಎಡಿಟಿಂಗ್ ಕೆಲಸ ಮುಗಿಸ್ತಾ ಇದ್ದೆ. ನಮ್ಮ ಅತ್ತೆಯವರು ಎದ್ದಿದ್ದಾರೆ, ನಾನು ಎದ್ದಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೆಂತ, ಎರಡು ವಿಡಿಯೋ ಹಾಕ್ತೀರಾ, ಮೂರನೇ ವಿಡಿಯೋ ಕಾಲೇ ಸ್ಟಾಪ್ ಮಾಡ್ತೀರಾ ಅಂತ ಅನ್ಕೋಬೇಡಿ. ನಮ್ಮ ಹಸ್ಬೆಂಡ್ ಮೊಬೈಲ್ಗೆ ಒಂದಷ್ಟು ವಿಡಿಯೋ ಕಳ್ಸಿರ್ತೀನ, ನಂದ್ರಲ್ಲಿ ಸ್ವಲ್ಪ ಇರುತ್ತಾ, ಸೊ ಅದೆಲ್ಲ ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ. ಅವ್ರು ಬಂದಾಗಲೇ ಅವ್ರ ಮೊಬೈಲ್ ಕಳಿಸ್ಕೊಂಡು ನಾನು ವಿಡಿಯೋ ಮಾಡಬೇಕು. ಹಾಗಾಗಿ ವಿಡಿಯೋ ಹಾಕ್ತಾಯಿದ್ದೀನಿ, ಸ್ಟಾಪ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ಸ್ಟಾಪ್ ಮಾಡ್ತಾಯಿದ್ದೀನಿ. ನನಗೂ ಹಾಕೋದ್ರೆ ಒಳ್ಳೇದಲ್ವಾ? ನೀವು ಒಳ್ಳೊಳ್ಳೆ ಕಮೆಂಟ್ ನೋಡ್ಬೋದು, ಒಳ್ಳೆ ವ್ಯೂ ಸಿಗುತ್ತೆ, ಒಳ್ಳೆ ಸಬ್ಸ್ಕ್ರೈಬರ್ ಸಿಗುತ್ತೆ, ಒಳ್ಳೆ ವಾಚಿಂಗ್ ಟೈಮ್ ಸಿಗುತ್ತೆ, ಅದಕ್ಕಿಂತ ಒಳ್ಳೆ ರೆವೆನ್ಯೂ ಕೂಡ ಸಿಗುತ್ತೆ. ಹಾಗಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ಕೂಡ. ನೋಡಿ, ನನ್ನ ವ್ಲಾಗ್ ಯಾರೇನೂ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ್ಯಂಡ್ ಇವಾಗ ಹಾಲು ತೊಗೊಂಬರ್ಬೇಕು, ಬ್ಯಾಡ್ರಳ್ಳಿಗೆ ಹೋಗಬೇಕು, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇದ್ರಲ್ಲ, ಬ್ಯಾಡ್ರಳ್ಳಿಗೆ ಹೋಗ್ತಾ ಇದ್ದೀನಿ. ಬಟ್ ಹೆವಿ ಚಳಿ ಇದೆ ಮಾತ್ರ, ಸಖತ್ ಚಳಿ ಹೊಡಿತಾ ಇದೆ. ಅದು ಇವಾಗ ಯಾವ ತಿಂಗಳು, ಏಪ್ರಿಲ್ ಮಂತ್ ಇದು ಹೇಳ್ಬೇಕಂದ್ರೆ. ಹೆಂಗಿರ್ಬೇಕು ಗೊತ್ತಾ ಇವಾಗ? ಅಂದರೆ ಈ ಟೈಮಲ್ಲಿ ಚಳಿ ಆಗುತ್ತೆ ಬೆಳಗ್ಗೆ ಟೈಮ್. ಆಮೇಲೆ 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 ಹೋಗ್ತಾ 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 ಫುಲ್ಲು ಬೆಂಕಿ ಹಂಗೆ, ಬಿಸಿಲಂತೂ ಡೈರೆಕ್ಟ್ ಹಂಗೆ ರಾಚುತ್ತೆ, ಹಂಗೆ ಹೊಡೆಯುತ್ತೆ. ಸೊ ಚಳಿ ಮಾತ್ರ ಸಖತ್ತಿದೆ, ಜನ ಓಡಾಟ ಕಡಿಮೆ ಬೆಳಗಿನ ಜಾವ. ನೋಡಿ, ಒಬ್ಬರೂ ಇಲ್ಲ, ನೀನೇ ಅಂತಂದರೂ ಕೂಡ ಒಬ್ಬರೂ ಇಲ್ಲ. ಸುತ್ತ ಮುತ್ತ ಎಲ್ಲ ಅಡಿಕೆ ತೋಟ, ಆ ತೋಟ, ಈ ತೋಟ. ನನ್ನ ಮೊಬೈಲ್ ಸ್ಟೋರೇಜ್ ಇಲ್ಲ, ಏನು ಮಾಡೋದು? ಹೋಗೋಣ ನಡೀರಿ. ನಾನು ರಥ ತಗೊಂಡು ಹೋಗ್ತಾ ಇದ್ದೀನಿ, ನಾನು ರಥದಲ್ಲಿ ಹೋಗಮ್ಮ, ಹಾಲು ತೊಗೊಂಡು ಬರುಮ್ಮ.
ತಿಪ್ಪಯ್ಯನ ಮಗ ಮಗಂದು ಅದಂತೆ. ಕಾಯಿ ಸುಳಿಯಕ್ಕೆ ಅವನು. ಅವನದು ಅದಂತೆ, ಅವನದು ಅಂತ ಅದ ಕರ್ಕೊಂಡು ಹೊಡ್ಸ್ಬಿಟ್ಟದಾಗ ಒಂದೇ ಸಲ ಜೋಡ್ಸ್ಬಿಟ್ಟವೆ.
ಮತ್ತೆ
ಹಾಲು ತಂದವ್ರು ಇವ್ರುವೆ 2 ಬಕೆಟ.
1 ಲೀಟ್ರ್ ಹಾಲು ತಂದ್ಬಿಟ್ಟವ್ರೆ. ಎಸ್, ಹಸಿಬೆಂಡು 7:10ಕ್ಕೆ ಬಂದ್ಬಿಟ್ರತ್ತಾಗ ಇವತ್ತು. ಹ್ಞೂ ಹ್ಞೂ ನೀವು ಬರ್ತೀರಾ ಅಂತಾನೆ ಎದ್ದವನವನು ಎಷ್ಟು ಬೆಳಗ್ಗೆ.
ಆಣಂಗಿದ್ರೆ ತಿರುಗಿಸ್ಬೋದು. ಹೋಗೋದೇ ಇಲ್ಲ. ಒಂದು ಗಿಡಕ್ಕೆ ಹೋಗಲ್ಲ, ಒಂದು ಗಿಡಕ್ಕೆ ಹೋಯ್ತದೆ. ಇನ್ನೂ ಪ್ರಾಬ್ಲಮ್ ಅದು. ಏನಾಗಲ್ಲ ಬಿಡು, ಒಂದು 2 ಅವರ್ ಆಗುತ್ತೆ, ಜೋಡಿಸೋದಾಯ್ತು.
ಅಲ್ಲ, ಭೂಮಿ ಮನೇಲಿ ಕುಡಿತದೆ ಸರ್, ಸಿಂಕರ್ ಬೇಡ ಅಂತ ನಾನು.
ಮನೆಯವ್ರ ಕುಡಿಯುತ್ತೆ ಅಂದರೆ ಇಲ್ಲಿ ಸೊಸೆಲಿ ಕಟ್ಟಕ್ಕಾಗತ್ತೇನೋ ಅಲ್ಲಿ?
ಕುಟ್ಕೋತೀನಿ ನಾನು, ಒಟ್ಕೋತೀನಿ ನಾನು ಅಂತ.
ಇಲ್ಲಿ ಕಟ್ಟೋ ಥರ ಇದ್ದರೆ ಕಟ್ಟುಬೋದು. ಸೊಸೆಲಿ ಎಲ್ಲಿ ಕಟ್ತೀನಿ?
ಟೀ ಕುಡಿದೆ. ಎಲ್ಲರೂ ಕೂಡ ಬಂದ ತಕ್ಷಣ ಕೆಲಸ ಶುರು ಮಾಡಿದ್ದಾರೆ. ನೋಡ್ತಾ ಇದ್ದಾರಲ್ಲ, ಇಲ್ಲಿದ್ದ ಪೈಪ್ಗಳನ್ನೆಲ್ಲ ಮೂವ್ ಮಾಡ್ತಾ ಇದ್ದಾರೆ, ಅಂದರೆ ಕನೆಕ್ಟ್ ಮಾಡ್ತಾ ಇದ್ದಾರೆ. ಯಪ್ಪ, ಮೂರು ಜನ, ಅಮ್ಮ, ಅಣ್ಣ, ನಮ್ಮ ಮನೆಯವರು, ಮೂರು ಜನ. ಅಪ್ಪಾಜಿ ಜಸ್ಟ್ ಬಂದು ಒಂದು ನಿಮಿಷ ಕೂತ್ಕೊಂಡಿಲ್ಲ. ಯಪ್ಪ, ಇಲ್ಲಿರೋ ಕೆಂಜಿಗ ನೋಡಿ ಹೆಂಗಿದೆ, ಫುಲ್ಲು ಗೂಡು ಗೂಡು. ಹಾಂ, ಕೊಡ್ತೀನಿ, ಕೊಡುವೆ. ನೀರಿಗೋಸ್ಕರ ಪಾತ್ರೆಗಳು ಕಾಯ್ತಾ ಇದ್ದಾವೆ. ಆ್ಯಂಡ್ ಮೋರ್ ಓವರ್ ಕುಡಿಯೋಕೆ ನೀರಿಲ್ಲ, ನೀರು ಹಿಡ್ಕೋಬೇಕು, ಬೇಕು ಬೇಕು. ನೋಡಿ ನಮ್ಮ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಪಾತ್ರೆಗಳು ಕಾಯ್ತಾ ಉಂಟು. ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತ ತೋರಿಸ್ತೀನಿ ನೋಡಿ ಇವಾಗ. ಹಾಯ್ ಹಾಯ್, ಮೊಬೈಲ್ ಒಳಗಡೆ ಹೋಗ್ಬಿಡು. ಆ್ಯಂಡ್ ನಾನು ಏನು ಮಾಡಿಬಿಟ್ಟು ಹೋಗಿದ್ದೀನಿ ಅಂತ ತೋರಿಸ್ತೀನಿ. ಅದೇನಾಗಿದಾವಲ್ಲ, ಸೀಟ್ ಸಿರ್ಕೊಳ್ಳಿ ಆಗ್ಬಿಟ್ಟವ ಅನ್ನೋ ಗೊತ್ತಿಲ್ಲ. ಅದೃಷ್ಟಕ್ಕೆ ಏನೂ ಆಗಿಲ್ಲ, ಇನ್ನೂ ಬೇಯ್ತಾ ಇದ್ದಾವೆ. ಬೆಳಗ್ಗಿನ ಬ್ರೇಕ್ಫಾಸ್ಟ್ ಚಿತ್ರಾನ್ನ ಮಾಡೋಣ ಅಂತ ಅಮ್ಮ ಹೇಳಿದ್ರು. ಆ್ಯಕ್ಚುಲಿ ನಾನು ಇದ್ದಿದ್ದು ಪಲಾವ್ ಮಾಡೋಣ ಅಂತಂದೆ, ಅಮ್ಮ ಇದ್ದರು ಬೇಡ ಕಣವ ಅಂತಂದರು. ನಂಗೆ ಆಮೇಲೆ ಫ್ಲ್ಯಾಶ್ ಆಯಿತು, ಅವತ್ತು ಪ್ಲಾಸ್ಟಿಕ್ ಪಲಾವ್ ಮಾಡಿಬಿಟ್ಟಿದ್ನಲ್ಲ, ಹಂಗಾಗಿ ಇವತ್ತು ಅದೇ ಆಗಿಬಿಡತ್ತೇನೋ ನಾವು ಒಂದು ಥಾಟಲ್ಲಿದ್ದಾರೆ ಅಂದ್ಕೊಂಡು ಮನಸ್ಸಲ್ಲಿ ಬೇಡ ಬಿಡಿ ಆಯಿತು ಅಂದ್ಬಿಟ್ಟು ಚಿತ್ರಾನ್ನನೇ ಮಾಡ್ತಾಯಿದ್ದೀವಿ. ಇಲ್ಲೆಲ್ಲ ಆನಿಯನ್, ಮೆಣಸಿನ್ಕಾಯಿ, ನಿಂಬೆಹಣ್ಣು, ಕರಿಬೇವು ಎಲ್ಲ ರೆಡಿ ಇದೆ. ಅಲ್ಲಿ ರೈಸು ಕೂಡ ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ಬಂದು ಟೀ, ಸಾರಿ ಹಾಲು, ಇದು ಬಂದು ಬಿಸಿನೀರು, ಇದು ಬಂದು ಒಂದು ತಪ್ಪಲೆ ಟೀ. ಏನು ಸುಡುತ್ತೆ, ಒಂದು ತಪ್ಪಲೆ ಟೀ ಅದೇ ಹೊಡೆದ್ಬಿಡ್ತು. ಸಾಂಬಾರು, ಹಾಲು ಸಾಂಬಾರು ಇಷ್ಟು ಕೂಡ ರೆಡಿ ಇದೆ. ನಮ್ಮ ಬದನೆಕಾಯಿಗಳು ನೋಡಿ, ಕೈಗೆ ಅಬೆ ಹೊಡೆದ್ಬಿಡ್ತು.
ಎಷ್ಟು ಜನಕ್ಕೆ ಅಂದರೆ 3, 4, 5, 5 ಜನಕ್ಕೆ ಚಿತ್ರಾನ್ನ ಬೇಕು. ಹಾಗಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೋರಾಗಿ ಗೊಜ್ಜುಳ್ಕೊಂಡು ನಾಳೆ ಕಿಟ್ಟಿಯವ್ರು ಹೆಂಗೋ ಡ್ಯೂಟಿಗೆ ಬೆಂಗ್ಳೂರಿಗೆ ಹೋಗ್ತಾರಲ್ವ, ಒಂದು ಬಾಕ್ಸ್ಗೆ ಹಾಕ್ಕೊಟ್ರೆ ತೊಗೊಂಡೋಗ್ತಾರೆ ಅಂತ ಹೇಳ್ಬಿಟ್ಟು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಮಾಡ್ತಾಯಿದ್ದೀನಿ. ಅರ್ಶಿನ ಪುಡಿ ಕಡಿಮೆ ಹಾಕ್ತೆ, ಕಲಸೋದು ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರಲ್ಲ. ಬೆಳ್ಳುಳ್ಳಿ ತೆಗ್ದಾಕ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಬೆಳಗ್ಗೆಯಿಂದ ಈರುಳ್ಳಿ ಕಟ್ ಮಾಡೋದೇ ಆಗೈತೆ ಒಂದೇ ಸಮ. ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು, ತೋರಿಸ್ತೀನಿ ನೋಡಿ. ಗೊಜ್ಜು ರೆಡಿ ಆಗಿದೆ. ಇದಕ್ಕೆಲ್ಲ ಲೆಮನ್ನು ಕೂಡ ಹಾಕಾಯಿತು. ಇವಾಗ ಸ್ವಲ್ಪ ಆರಲಿ, ಎತ್ತಿಟ್ಬಿಟ್ಟು ಸಪ್ರೇಟ್ ಇದಕ್ಕೆ ಬೋಂಡು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಹತ್ತತ್ರ 1 kg ಅಷ್ಟು ಕಟ್ ಮಾಡಿದ್ದೀನಿ ಇವತ್ತಂತ ಈರುಳ್ಳಿನ. ಬಟ್ ಅದೃಷ್ಟಕ್ಕೆ ಏನಂದರೆ ಕಣ್ಣೀರು ಬಂದಿಲ್ಲ. ಅದೇ ಕಣ್ಣೀರು ಬಂದ್ಬಿಟ್ರೆ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಹಿಂಗೆ ಕಟ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಅವರೆಲ್ಲ ಮನೆ ಹಿಂದ್ಗಡೆ ಕೆಲಸ ಮಾಡ್ತಾವ್ರೆ. ನನ್ನ ಮಗರಾಜ ಮೊಬೈಲ್ ನೋಡ್ಕೊಂಡು ಕೂತವನೆ. ಆ್ಯಂಡ್ ಸ್ವಲ್ಪ ಎಮರ್ಜೆನ್ಸಿ ಕೆಲಸಗಳಿದ್ದಾವೆ. ಗುಂಡುಗೊಂದು ಎಳ್ನೀರು ಕಟ್ ಮಾಡಿಕೊಡ್ಬೇಕು, ಆಮೇಲೆ ಇಲ್ಲಿ ಬೋಂಡಕ್ಕೆಲ್ಲ ಕಲಸಿಟ್ಬಿಟ್ಟು ಹೋಗ್ಬೇಕು, ಆಮೇಲೆ ಬೆಡ್ಶೀಟ್ಗೆ ಅವನ್ನೆಲ್ಲ ಸೂಸು ಮಾಡಿಬಿಟ್ಟವನೆ, ಅವೆಲ್ಲ ನೆನೆ ಹಾಕ್ಬಿಡ್ಬೇಕು. ಯಾಕಂದರೆ ಟ್ಯಾಂಕಲ್ಲಿ ನೀರು ತುಂಬಿಸೋದಿರ್ತದಲ್ಲ, ಅಷ್ಟೊತ್ತಿಗೆ ಅವ್ನು ಹಾಕ್ಬಿಟ್ರೆ ಕೆಳಗಡೆಗೆ ಒಂದು ಸ್ವಲ್ಪ ಸ್ವಲ್ಪ ನೆನೆ ಹಾಕ್ಬಿಟ್ಟು ನೀರು ತುಂಬುವಾಗ ಇಟ್ಟುಬಿಟ್ರೆ ಸಾಕು. ಯಾಕಂದ್ರೆ ಮೊನ್ನೆ ಎಲ್ಲ ಒಗ್ದಿದ್ದೀನಿ, ಪದೇ ಪದೇ ಒಗ್ಯೋಕ್ಕಾಗಲ್ಲ ನನ್ನ ಕೈಲೂ. ಸರ್ಫ್ ಹಾಕಿ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಅದ್ರ ಕೆಳಗಡೆ ಇಟ್ಟರೆ ಚೆನ್ನಾಗಿ ಗಲೀಜೆಲ್ಲ ಹೋಗುತ್ತೆ. ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ಮಾಡ್ತಾನೇ ಇದ್ದೀನಿ ನೋಡಿ, ಸಾಕ್ತಾನೇ ಇಲ್ಲ ಇವು ಬೇಗ ಬೇಗ. ಆ್ಯಂಡ್ ಮಧ್ಯಾಹ್ನಕ್ಕೆ ಅಮ್ಮ ಹೇಳಿದ್ರು ಬೇಳೆ ಸಾರು ಮಾಡಿಬಿಡವ್ವ ಅಂತ ಅಂದರು. ಆ ಬೇಳೆನ ಕುಕ್ಕರ್ಗೆ ಹಾಕಿ ಕೂಗ್ಸೋಣ ಅಂದರು. ಹಂಗೆ ಅನ್ಕೋತಾನೇ ಇದ್ದೀನಿ, ಆಯ್ತಾಯ್ತು, ಹಿಂಗೆ ನಮ್ಮ ಕತೆ. ಅದು ಇಲ್ಲೇ ಇಷ್ಟೊಂದು ಜನಕ್ಕೆ ಮೀನ್ಸ್ ಒಂದೊಂದ್ಸರಿ ಒಂದು 5-6 ಜನ ಬಂದರೂ ಕೂಡ ಅಡುಗೆ ಮಾಡೋದು ಕಲ್ತಿದ್ದೀನಿ ಅಂದರೆ ನಮ್ಮ ಅತ್ತೆ ಮನೇಲೇ. ನಮ್ಮ ಅಮ್ಮನ ಮನೇಲಿ ಏನಂದ್ರೆ ಏನೂ ಕಲ್ತಿರ್ಲಿಲ್ಲ. ಆ್ಯಂಡ್ ಮೋರ್ ಓವರ್ ಇಲ್ಲಿ ತುಂಬ ಫ್ರೀಡಮ್ ಇದೆ ಮಾಡೋದಕ್ಕೆಲ್ಲ, ಕಲಿಯೋದಕ್ಕೆ. ನಮ್ಮಮ್ಮನ ಮನೇಲಿ ಸ್ವಲ್ಪ ತುಂಬ ಕ್ಲೀನ್ ಅಲ್ವಾ, ರಿಸ್ಟ್ರಿಕ್ಟೆಡು, ಸ್ವಲ್ಪ ಕಷ್ಟ ಅಂತ ಜಾಗಗಳಲ್ಲಿ ಮಾಡೋಕ್ಕೆ. ಒಂಚೂರು ಇಂಚ್ ಚೆಲ್ಬಿಟ್ರೆ ಹೆಂಗಪ್ಪ, ಹರಡ್ಬಿಟ್ರೆ ಹೆಂಗಪ್ಪ ಅಂತ ಫೀಲ್ ಆಗುತ್ತೆ. ನೋಡಿ, ನಾನು ಆದಷ್ಟು ನೀಟಾಗಿ ಇಟ್ಕೊತೀನಿ, ಗಬ್ಬ ಗಬ್ಬಾಗಿ ಏನೂ ಇಟ್ಕೊಳ್ಳಲ್ಲ. ಆದರೆ ನಮ್ಮಮ್ಮ ಇನ್ನೂ ಸ್ವಲ್ಪ ಕ್ಲೀನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದು ಸ್ವಲ್ಪ ಕಷ್ಟ ಮಾಡಿಕೊಂಡು ಮಾಡೋದಿಲ್ಲ. ಸೊ ಹಾಗಾಗಿ ಅಮ್ಮನ ಮನೇಲಿ ಕಲ್ತಿರೋದು ಕಡಿಮೆನೇ ನಾವು. ಬಜ್ಜಿ ಎಲ್ಲ ತಿಂದಿದ್ದೀವಲ್ಲ. ಹಬ್ಬ ಇದೆ ಅಲ್ಲೂ, ಊರಬ್ಬ. ಅಲ್ಲಿಗೆ ಅಮ್ಮ ಸಾಯಂಕಾಲ ಹೋಗೋಣ ಅಂತ ಹೇಳಿದ್ರೆ, ನಮ್ಮ ಬಸವಣ್ಣ ಎಲ್ಲ ಬರುತ್ತಂತೆ, ಹೋಗೋಣ ಕಣವ ಅಂತ ಹೇಳವ್ರೆ. ಸೊ ಹಂಗಾಗಿ ಅದೊಂದು ಪ್ಲ್ಯಾನ್ ಇದೆ, ಇವತ್ತು ಮುಗಿಸ್ಬೇಕು.
ಪಾತ್ರೆಗಳೇ ಸಿಗ್ತಾ ಇಲ್ವಲ್ಲ, ಪಾತ್ರೆಗಳು ಹುಡುಕುತ್ತಾ. ಒಂದು ಸರಿ ಇಷ್ಟು ಅಗಲ ದಬ್ಬೆಲಿ ಕಲಿಸ್ಬಿಟ್ರೆ ಇನ್ನು ಯಾರು ಕೆಮ್ಮುಂಗಿಲ್ಲ. ಪದೇ ಪದೇ ಕಲಸೋದು ಯಾರು? ಸಣ್ಣ ಪಾತ್ರೆ ತೊಗೊಂಡ್ರೆ ಪದೇ ಪದೇ ಕಲಿಸ್ತಾ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಒಂದೇ ಸರಿ ದೊಡ್ಡ ದಬ್ಬೆಲಿ ಕಲಸಿಟ್ಬಿಡ್ತೀನಿ. ನನಗೆ ಡೌಟ್ ಒಂದೊಂದ್ಸಲ, ಕೆಲಸನ ಸ್ಪೀಡಾಗಿ ಮಾಡ್ತಾಯಿದ್ದೀನ, ಸ್ಲೋ ಮಾಡ್ತಾಯಿದ್ದೀನ, ಏನು ಅಂತ. ಈಗ ಅವರೆಲ್ಲ ಬಂದಾಗ ಗೊತ್ತಾಯ್ತದೆ ನನಗೆ. ಅವ್ರು ಬರೋಷ್ಟೆಲ್ಲ ಮುಗಿಸ್ತಾರೆ, ನಾನು ಪರವಾಗಿಲ್ಲ ದಬಾಯಿಸ್ ಮಾಡಿದ್ದೀನಿ ಅಂತ ಅರ್ಥ. ಉಪ್ಪು, ಸೋಡಾ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟೇ. ಇಷ್ಟು ಹಾಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಇಟ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಕಡಲೆ ಹಿಟ್ಟು ಹಾಕೊಂಡು ಕಲಿಸ್ತೀನಿ. ಆವಾಗ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಔಟ್ಸೈಡ್ ಕ್ರಿಸ್ಪಿ, ಇನ್ಸೈಡ್ ಸಾಫ್ಟಾಗಿ ಬರುತ್ತೆ. ಕಲ್ಲುಳ್ಳಿ ಎರಡು ಕಡ್ಡಿ ನುಗ್ಗೆ ಸೊಪ್ಪು ಕಿತ್ಕೊಂಡ್ಬಂದಿದ್ದೀನಿ, ನೋಡ್ತಾ ಇದ್ರಲ್ಲ. ಈ ನುಗ್ಗೆ ಸೊಪ್ಪು ಹಾಕ್ಬೇಕು, ಆಮೇಲಿಂದ ಹಾಕ್ಬಿಡ್ತೀನಿ. ಸೊ ಇವಾಗ ಏನು ಕೆಲಸ ಇದೆ ಅಂದರೆ ಚಿತ್ರಾನ್ನ ಗೊಜ್ಜು ಟ್ರಾನ್ಸ್ಫರ್ ಮಾಡಿಬಿಡೋಣ, because ಇದು ಬೇಕು ಬೋಂಡ ಮಾಡೋಕ್ಕೆ. ಬಿತ್ತು ಬಿತ್ತು. ಎಂಥ ಎಡವಟ್ಟನ್ನು ಕೆಲಸ ಮಾಡಿದ್ದೀನಿ ನೋಡಿ, ಅನ್ನಕ್ಕೆ ಉಪ್ಪೇ ಹಾಕಿಲ್ಲ. ಇವಾಗ ಏನೋ ಫೀಲ್ ಆಯಿತು, ಒಂದು ಕಡೆ ಎಲ್ಲೋ ಸೆನ್ಸ್ ಆಯಿತು, ಏನೋ ಮಾಡಿದ್ದೀನಲ್ಲ ನಾನು ಅಂತ. ಹಿಂಗೆ ನನ್ನ ಕತೆ, ಎಲ್ಲ ಚೆನ್ನಾಗಿ ಮಾಡಿದೆ ಅನ್ನಷ್ಟಲ್ಲಿ ಏನಾರು ಒಂದು ಎಡವಟ್ಟು ಮಾಡೇ ಮಾಡ್ತೀನಿ. ಏನೋ ನಾನು ಇದ್ರಲ್ಲಿ ಬಂದುಬಿಟ್ಟೈತದು. ನನ್ನ ಥರದವ್ರು ಯಾರ್ಯಾರಿದ್ದೀರಾ ಕಮೆಂಟ್ ಮಾಡಿ ನೋಡೋಣ. ಉಪ್ಪು ಹಾಕೊಂಡು ತಾಳೆ ಒಂಚೂರ ಉಪ್ಪು ಹಾಕೊಂಡು ಕಲಸುಮ.
ಚಿತ್ರಾನ್ನ ರೆಡಿಯಾಗಿದೆ. ಹೋಪ್ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡ್ತಾ ಇದ್ದಾರಲ್ಲ, ಸಾಕು. ಟೇಸ್ಟ್ ಹೇಗಿದೆ ನೋಡ್ಬಿಡ್ತೀನಿ ತಾಳಿ. ಚೆನ್ನಾಗಿಲ್ಲ, ಉಪ್ಪಾಕಿಲ್ಲ. ಓಡ್ತಾ ಇರ್ಬೇಕು ಇವಾಗಂತನೂ, because sprinkler ಎಲ್ಲ ನೀರು ಆನ್ ಮಾಡಿದ್ರು. ಇನ್ನು ಆನ್ ಮಾಡೋದಂದರೆ ಒಳಗಡೆಗೆ ಬರ್ತಾರೆ ಅವರು. ಬಂದರು ಅಂದರೆ ಬ್ರೇಕ್ಫಾಸ್ಟ್ ರೆಡಿ ಇರಬೇಕು. ಅದು ನಾನು ಮಾಡಿರೋ ಚಿತ್ರಾನ್ನ ತಿಂದ್ಬಿಟ್ಟು. ಹಾಂ, ಹ್ಞೂ, ತಿರುಗಿಸಿ ಅಮ್ಮ, ಇಟ್ಕೋತೀನಿ. ಹಾಂ ಹಾಂ, ಸರಿ ಅಮ್ಮ. ರೂಮಲ್ಲಿ ಇದ್ದ ಅಮ್ಮ. ಹಾಂ ಹಾಂ, ಅವಾಗಿಂದ ಅನ್ಕೋತಾ ಇದ್ದೀನಿ ಬೇಳೆ ನೆನೆ ಹಾಕಬೇಕು ಅಂತ. ಬರ್ತಾ ಇಲ್ಲ ಕಣಮ್ಮ, ನೀರು ಬರ್ತಾ ಇಲ್ಲ. ಎಲ್ಲ ಕಲ್ಸ್ಕೊಂಡಿದ್ದೀನೆಲ್ಲ, ಚೆನ್ನಾಗಿದೆ. ನಾನು ನೀರು ಹಿಡ್ಕೊತಾ ಇದ್ದೀನಿ. ಕುಡಿಯೋದಕ್ಕೆ ನೀರು ಬೇಕು, ಅಲ್ಲಿಗೆ ಕುಡಿಯೋಕೆ ನೀರು ಹಿಡ್ಕೊತಾ ಇದ್ದೀನಿ. ಇನ್ನೊಂದು ಎಣ್ಣೆ ಕಾಯ್ತಾ ಇತ್ತು, ಆಲ್ಮೋಸ್ಟ್ ಕಾಯ್ತು. ಇವರು ಕೂಡ ಎಲ್ಲರೂ ಕೆಲಸ ಮುಗಿಸಿ ನೀನು ಬರೋ ಟೈಮ್ ಆಯ್ತು. ಯಾಕಂದರೆ ಸ್ಪ್ರಿಂಕ್ಲರ್ ಆನ್ ಮಾಡಿದ್ರು ನೀರೆಲ್ಲ ಚೆನ್ನಾಗಿ ಬರ್ತಾ ಇದೆ. ಏನು ಬರ್ತಾರೆ, ಅಲ್ಲಿ ಕಾಣಿಸ್ತಾ ಇದೆಯಾ ಅಮ್ಮ? ಕಾಣಿಸ್ತಾ ಇದ್ದಾರೆ, ಆರೆಂಜ್ ಕಲರ್ ಸೀರೆ. ಸೊ ಅಲ್ಲಿದ್ದಾರೆ. ನವ್ಯಾಕಂಗೆ ಕೊಟ್ಟು ಕಳ್ಸೋಕೆ ಬಳೆಗೊನೆ ತಂದಿದ್ದಾರೆ. ಚೆನ್ನಾಗಿದೆ. ಸೊ ಸ್ಪ್ರಿಂಕ್ಲರಲ್ಲಿ ನೀರು ಹೋಗ್ತಾ ಇದೆ ಇವಾಗ.
ಬರೋ ಆಮೇಲೆ ನಾನು ಬೆಳೆ ಕೊಡ್ತೀನಿ ಬಾ.
ಹ್ಞೂ, ಆಫ್ ಮಾಡಿ. ಹ್ಞೂ, ಒಂದು ಸೈಡಲ್ಲಿ ಆಫ್ ಮಾಡಮ್ಮ. ಅದು ಮುಖ ಮಾದ್ನಾ ಮೇಲೆ. ಆ ಜಾಣ. ನಿನ್ನ ಪಕ್ಕ ಇದೈತೆ ಚಿನ್ನಿ, ಸೋಪ್ ಐತೆ. ಸೋಪು ಪಾತ್ರೆ ತೊಳೆಯೋ ಸೋಪು ಹಾಳು ಮಾಡ್ಬಿಟ್ಟಿಯಾ ಮತ್ತೆ. ನಮ್ಮ ಕಾರ್ ಇವತ್ತು ಸ್ನಾನ ಮಾಡ್ಕೊತಾ ಐತೆ ನೋಡಿ. ಚಿನ್ನಿ, ಈ ಕಡೆ ಬಾ. ಪ್ಯಾಂಟ್ ಎಳ್ಕೊ ಗುಂಡು ಮೇಲೆ. ಗುಂಡು, ಪ್ಯಾಂಟ್ ಎಳ್ಕೊ. ಹಾಂ, ಜಾಣ ರೀ. ಉಪ್ಪೊಂಚೂರು ಹಾಕಿಸ್ಕೊಳ್ಳಿವ್ರಿ ಚಿತ್ರಾನ್ನಕ್ಕೆ.
ಯಾವುದಕ್ಕೆ ಅನ್ನ ಕರೆಕ್ಟ್ ಆಯ್ತು ನಮ್ಮ ಬೋರ್ಡಲ್ಲಿ ಸ್ವಲ್ಪ ಜಾಸ್ತಿ ಆಯ್ತಲ್ಲ. ಜನ ಬರ್ತಾರೆ, ನಮ್ಮ ಒಬ್ಬರೇ ಬರೋದು.
ಹಾಂ.
ಬಂದವನಂತೆ.
ಒಬ್ಬರೇ ಬರೋದು, ಐದು ಜನ ಬರ್ತಾರೆ.
ಹಾಂ, ಒಬ್ರಿಗೇನೇ ಬೇಕಲ್ವಾ ರೀ?
ಬಂದವನಂತೆ. ಟೀ ತಗೊಂಡೈತಿ ತಡಿ, ನಾಟ ತಗೋಬ ಅಂದ್ರೆ ಇದು ಬರ್ತೀನಿ.
ಒಂದೇ ಸರಿ ತೊಗೊಂಡು ಹೋಗ್ಬಿಡಿ.
ಅಯ್ಯೋ, ಉಂತಾನೆ 10 ಗಂಟೆ ಆಗದೆ ಉಂಡ್ಬಿಟ್ಟು ಬರ್ತಾನೋ.
ವಾಪಸ್ ತನ್ನಿ ತಿನ್ನಲಿಲ್ಲ ಅಂದರೆ.
ಬರ್ತೀನಿ ಸುಮ್ಮನೆ.
ಹೋಗ್ತಿದ್ದೀರಾ?
ಬಂದವನೇನ ಭಯ್ಯ?
ನೋಡ್ಕೊಬರಕ್ಕೆ ಹೋಗ್ತಿದ್ದೀರಾ?
ಬಂದವನಂತೆ, ಹೋಯ್ತೀನಿ.
ಓ.
ಇಲ್ಲಿ ಒಣಗಾಕ್ಬಿಡಿ ಚೀಲ ತೆಗ್ದು ಲುಂಗಿ ಹಾಕ್ಬಿಟ್ಟು.
ಅದೇ ಹೇಳಿದ್ರಲ್ವಾ, ಅದ್ರ ಮೇಲೆ ಹಾರಾಕಕ್ಕೆ. ಚೀಲ ಮೇಲೆ ಹಾರಾಕ್ಬೇಕಾ? ಲುಂಗಿ ಮೇಲೆ ತಾನೇ?
ಜಗ್ಗಿ ಮೇಲೆ ಹಾಕಿ.
ಹಾಂ.
ಲುಂಗಿ ಹಾಕ್ಬಿಟ್ಟು ಇಲ್ಲಿ ಬಿಸಿಲು ಬರ್ತದೆ ತಲೆ ಗಂಟೆ ಇಲ್ಲೇ ಓಡಾಡೋ ಕಲ್ಲು ಮಣ್ಣಾಗಲ್ಲ.
ಹಾಂ. ಹ್ಞೂ, ಹೌದೌದು, ಶಕ್ತಿ ಮೇಲೆ.
ಇಲ್ಲಿ ಹಾಕ್ಬಿಡಿ. ಈ ಕಡೆ ಮೂಲೆಯಲ್ಲಿ ಒಂದು ಕಲ್ಲು ಏನಾರು ಮಾಡ್ತೀವಿ.
ಹ್ಞೂ, ಮಾಡ್ತೀನಿ.
ಬೆಂಚಲ್ಲ ಕಲ್ಲವಲ್ಲ ಬೆಂಚ.
ಹ್ಞೂ ಹಾಂ, ಸರಿ.
ಅವ್ರು ಬಂದವನಂತ ಭಯ್ಯ.
ಹ್ಞೂ.
ಕಾಯಿ ನೋಡ್ತೀನಿ ಎಷ್ಟು.
ಹ್ಞೂ, ಸರಿ. ಏನಾ ಏನಾ ನೋಡ್ರಿ.
ಚಲೋ ಆಯ್ತಾ? ಹೋಲಿ ಬಿಡು, ಅಷ್ಟೈತಲ್ಲ, ಚೂರು ಚಲೋ ಆಯ್ತು ಬಿಡಮ್ಮ.
ಚೂರ್ ರೀ, ಫುಲ್ ಚಲೋಗೊಂದು ಚೂರಿದೆ.
ಗ್ಲಾಸ್ ಫುಲ್ ಇದೆ ನೋಡಿ ಇಲ್ಲಿ. ಚೂರು ಚಲೋ ಆಯ್ತು.
ಇವನ್ ಪ್ರತಿದಿನ ಇದೇ ಕೆಲಸ ರೀ.
ಹೋಲಿ ಬಿಡ ಮತ್ತೆ.
ಪ್ರತಿದಿನ.
ಪಾಪ, ಅಷ್ಟು ಕುಡ್ಪ ಚೆಲ್ಬೇಡ ಅದು.
ಕೊಡ್ಲಾವದೇ ಕುಡಿತೀಯಾ?
ಚೆಲ್ಲಬಾರ್ದು ಗೊತ್ತಾ? ಕಾಸ್ಟ್ಲಿ ಜಾಸ್ತಿ.
ಎಷ್ಟು ಕಾಸ್ಟ್ಲಿ.
ಬೆಂಗಳೂರಲ್ಲಿ 100 ರುಪೀಸ್ ಪಾಪ ಒಂದು ಬಾಟ್ಲಿ ಬರ.
ಹಾಂ, ಅದು ಇಷ್ಟು ಫ್ರೆಶ್ ಆಗಿರೋ ಸಿಗುತ್ತೆ ರೀ ಅಲ್ಲಿ.
ಎಲ್ಲ ಬಾಡಾಗಿರ್ತಾರೆ.
ಹಾಂ ಹಾಂ.
ಬಾಡಾಗಿರೋದು ತೊಗೊಂಬರ್ತಾರೆ. ಇಟ್ಕೊಂಡಿದ್ದೇನೆ ಇದಲ್ವಾ?
ಅಲ್ಲಿ ನಂಬರ್.
ಏನಕ್ಕೆ ಅಕ್ಕಿ ಇದು ಅಂತ ಅನ್ನಿಸ್ಬೋದು. ದೋಸೆಗೂ ಅಲ್ಲ, ಇಡ್ಲಿಗೂ ಅಲ್ಲ, ಹಪ್ಳದ ಅಕ್ಕಿ. ಅಮ್ಮ 2 ದಿವಸ ನೆನೆಸ್ಬಿಟ್ಟು ಇವತ್ತು ಆರಾಕಕ್ಕೆ ಹೇಳಿದ್ರು. ಅಂದರೆ ಫಸ್ಟ್ ಡೇ ಏನೆಲ್ಲ ಕ್ಲೀನ್ ಮಾಡಿ ನೆನೆ ಹಾಕ್ತಾರೋ, 2 ಸೇರಷ್ಟು ಹಾಕಿದ್ದಾರೆ. ಅವತ್ತು ಒಂದು 3 ಸರಿ ತೊಳೆದ್ಬಿಟ್ಟು ಒಂದು ತಪ್ಪಲೆನಲ್ಲಿ ಇಡಬೇಕು. ಅದರ ನೆಕ್ಸ್ಟ್ ಡೇಗೂ ಕೂಡ 3 ಸರಿ ತೊಳೆದ್ಬಿಟ್ಟು ಒಂದು ತಪ್ಪಲೆನಲ್ಲಿ ಇಡಬೇಕು. ಥರ್ಡ್ ಡೇಗೆ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು 3 ಸರಿ ಇವಾಗ ಒಂದು ಲುಂಗಿ ಬಟ್ಟೆ ಮೇಲೆ ಏನು ಮಾಡ್ತೆ, ತೆಳ್ಳಗೆ ಹಾರಾಕ್ತಾ ಇದ್ದೀನಿ, ಒಣಕೊಳ್ಳಿ ಅಂತ ಹೇಳ್ಬಿಟ್ಟು. ಬಿಸಿಲಲ್ಲಿ ಏನು ನೆರಳಲ್ಲಿ ಹಾರಾಕ್ತಾ ಇಲ್ಲ.
ಬ್ರೇಕ್ಫಾಸ್ಟ್ ನಾನು ಜಸ್ಟು ಬ್ರಷ್ ಮಾಡ್ಕೊಂಡು ತಿಂಡಿ ತಿಂತಾ ಇದ್ದೀನಿ, ಯಾಕಂದರೆ ನಂಗೆ ಸಖತ್ ಹೊಟ್ಟೆ ಹಸಿತೈತೆ. ಆ್ಯಂಡ್ ಮುಖನೇ ತೊಳೆದು ಬರ್ತೀನಿ ಅಂದರೆ ನನಗಿನ್ನೂ ಬಟ್ಟೆ ಒಗಿಬೇಕು, ಒಂದೆರಡು ಪಾತ್ರೆ ಅವೆಲ್ಲ ತೊಳಿಬೇಕು, ಅವೆಲ್ಲ ಮುಗಿಸ್ಬಿಟ್ಟೆ ನಾನು ಬರೋದು. ನಾನು 10:45 ಆಯ್ತಾ ಬಂತು, ಲೇಟ್ ಆಗಿಬಿಡತ್ತೆ. ಹಾಗಾಗಿ ನಾನು ಫಸ್ಟು ತಿಂಡಿ ತಿನ್ಕೊಬಿಡ್ತೀನಿ. ಬೋಂಡ, ಚಿತ್ರಾನ್ನ. ಊರಲ್ಲಿ ಹೋಮ ನಡೀತಾ ಇದೆ ಅಂದರೆ ಹೇಳಿದ್ನಲ್ವ, ಕರೆಕಲಲ್ಲಿ ಇವತ್ತು ಊರಹಬ್ಬ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಮ ಎಲ್ಲ ಜೋರಾಗಿ ನಡೆಸ್ತಾ ಇದ್ದಾರೆ, ಪೂಜೆ ಎಲ್ಲ ನಡೀತಾ ಇದೆ. ಇವಾಗ ಎಲ್ಲ ಕೆಲಸ ಮುಗಿಸ್ದೆ, ಅಂದರೆ ಒಂದು ಮಟ್ಟಕ್ಕೆ ಮುಗಿಸ್ದೆ. ಇದ್ದೇ ಇರ್ತೀವಿ, ಇದ್ದೇ ಇರ್ತೀವಿ, ಇದ್ದೇ ಇರ್ತೀವಿ. ಸಿಟಿಲಾದ್ರೆ ಒಂದು ಲಿಮಿಟೆಡ್ ಅಷ್ಟೇ, ಹಳ್ಳೀಲಿ ಹಂಗಲ್ವೇ ಅಲ್ಲ. ಇವಾಗ ಅವರು ಕಾಯಿ ಕೀಳಕ್ಕೆ ಹೋಗೋರ, ಕಾಯಿ ಕಿತ್ಬಿಟ್ಟು ಹೊತ್ತಾಕಕ್ಕೆ ಹೋಗೋರ, ಅವ್ರು ಬರೋಷ್ಟ್ರಲ್ಲಿ ಇವಾಗ ಅಡುಗೆ ರೆಡಿ ಇರಬೇಕು. ಅನ್ನ ಮಾಡೋದ, ಸಾಂಬಾರು ಮಾಡೋದ ನನಗೂ ಅಷ್ಟು ಕ್ಲಾರಿಟಿ ಇಲ್ಲ. ಈಗ ಒಂದ್ಸರಿ ನಾನು ತೋಟಕ್ಕೆ ಹೊರ್ಟು ಬರ್ತೀನಿ. ಸಾಂಬಾರು ಮಾಡಿಬಿಟ್ಟು ಮನೆ ಕಸ ಗುಡಿಸ್ಬಿಟ್ಟು ಗುಂಡುಗೊಂಚೂರು ಮುಖ ತೊಳಿಬೇಕು. ತೊಳೆದ್ಬಿಟ್ಟು ನೀರಲ್ಲಿ ಉರಿ ಹಾಕ್ಬಿಟ್ಟು ಈಗ ಎಲ್ಲಿಗೆ ಹೋಗುವೆ ಅಂತಂದರೆ ತೋಟದ ಹತ್ರ ಹೊರ್ಟು ಬರ್ತೀನಿ. ಅಮ್ಮ ಇವಾಗ ಬಂದಿದ್ರು, ಅವರು ಕಾಯಿ ಕೀಳೋರೇನೋ ನಾಷ್ಟ ಬೇಕು ಅಂತಂದ್ರಂತೆ. ನಾನು ಅವಾಗಲೇ ಹೇಳ್ದೆ, ಹೋಗ್ಬೇಕಾದ್ರೇನೆ ನಾಷ್ಟ ತಗೊಂಡು ಹೋಗ್ಬಿಡಿ ಒಂದೇ ಸಲ, ಬೇಕಾದ್ರೆ ವಾಪಸ್ ತರಿವ್ರಂತೆ ಅಂತ. ಹಂಗೆ ಹೋದ್ರು, ಇವಾಗ ತಿರ್ಗಾ ತೊಗೊಂಡೋದ್ರು ನಾಷ್ಟ. ಆಗ್ತಾ ಇದೆ. ಟೊಮೆಟೊ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ಬೀನ್ಸ್, ಆಲೂಗಡ್ಡೆ, ಬದನೆಕಾಯಿ, ಟೊಮೆಟೊ ಇಷ್ಟು ಬೇಯ್ತಾ ಇದೆ. ಬೇಳೆ ಮಾತ್ರ ಇಲ್ಲಿ ಸಪ್ರೇಟ್ ಒಂದು ಚೊಂಬಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಿಟ್ಟು ಮಾಡೋದಕ್ಕೂ ಕೂಡ ನೀರು ಹಾಕಿಟ್ಟೆ ಅದ್ರೊಳಗೆ. ಇವಾಗ ಈರುಳ್ಳಿಗೆ ಉರಿ ಹಾಕ್ಬಿಡೋಣ. ನೋಡಿ, ನಮ್ಮ ಚೋಟಾರಿ ಏನು ಮಾಡ್ತಾಯಿತ್ತು ನೋಡಿ. ಚೋಟಾರಿ, ಚೋಟಾರಿ ಪಾತ್ರೆನೆಲ್ಲ ತಂದು ತಂದು ಒಳಗಡೆ ಇಡುತ್ತದು, ಅದ್ರ ಕೆಲಸ ಅದು. ನೀಟಾಗೆಲ್ಲ ಜೋಡಿಸ್ಬಿಡುತ್ತೆ.
ಯಾಕಂದರೆ ಸಾಯಂಕಾಲ ಅಲ್ಲಿ ಕರೆಕಲ್ಗೆ ಹೋಗೋದ್ರಿಂದ ಮೇಲ್ಗಡೆ ಉರಿಯೋದ್ರಿಂದ ಕಾಯ್ಕೊಂಡಿರ್ತಾರೆ. ಈ ಕಾಯಿ ಹೊತ್ತಾಕ್ಬಿಟ್ಟು ಬರ್ತಾರಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ನಾನ ಕೂಡ ಮಾಡ್ಕೊಂಡ್ಬಿಡ್ತಾರೆ. ಜಾಸ್ತಿ ಅನ್ನಿಸ್ತು, ಸ್ವಲ್ಪ ಕೆಲಸ ಜಾಸ್ತಿ ಅನ್ನಿಸ್ತು. ಕಂಟಿನ್ಯೂಸ್ ವರ್ಕ್ ಇದೆ ಇವತ್ತಂತೂ. ಫ್ರೀ ಕೊನೆಗೂ ಹತ್ಕೊಂಡ್ಬಿಡ್ತು ನೋಡಿ, ಬೆಂಕಿ ಹತ್ತು ಬಿಡ್ತು. ಬಂಗಾರಿ ಬಂಗಾರಿ ಬಂಗಾರಿ. ಪಾಪ ಅದ್ರ ಕೈಲಾಗೆ ಸಣ್ಣ ಪುಟ್ಟ ಕೆಲಸನಾದರೂ ಮಾಡಿಕೊಡುತ್ತೆ ನನಗೆ. ಕಿರೆ ಮಾಡಿದ ನೀರು ಹಾಕ್ಕೊಡೋದು, ಪಾತ್ರೆ ತಂದಿಡೋದು, ಏನಾರು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಡಪ್ಪ ಒಂಚೂರು ಅಂತಾನೆ ಮಾಡಿಕೊಡೋದು, ಸಣ್ಣ ಪುಟ್ಟ ಕೈಲಾಗಿದ್ದೆಲ್ಲ ಮಾಡಿಕೊಡ್ತದೆ ಅದು. ಜೋಡ್ಸಕ್ಕೆ ನಿಂತ್ಬಿಟ್ಟೈತೆ ಒಳಗಡೆ, ಗೊತ್ತಾಯಿಲ್ಲ. ಗುಂಡಣ್ಣ
ಓಡಾಡ್ತಾ ಇರ್ಬೇಕು. Good good.
ಏನ್ ಕೆಲಸ ಇರ್ತಿದ್ಯಾ? ಹೌದಾ?
ಚಿನ್ನಿ ಬಾಯ್ ಮನೆ.
ಏನ್ ಹೆಸರು ನಿಂದು?
ಓಹ್,
ಬಾಯಲ್ಲಿ
ಓಡ್ತಾ ವಾಪಸ್ ಹಿಂದಕ್ಕೆ ಬಾರವಾ ಪುಪು.
ಅಲ್ಲಿ ಕರಿತಾರೆ ತಾನೇ?
ಏ ಬಾಮನೆ, ನೀನೇನ್ ಮನೆ ನೀ? ಇಲ್ಲ ಬಿಡಿ ಅಣ್ಣ, ಹಿಂಸೆ ಮಾಡ್ಬೇಡಿ, ಹಿಂಸೆ ಮಾಡ್ಬೇಡಿ, ಹಿಂಸೆ ಮಾಡ್ಬೇಡಿ.
ತೋಟದ ಕೊಟ್ಬಿಟ್ರ ಆಟ? ಪರವಾಗಿಲ್ಲ, ನಮ್ದು ಕೊಟ್ಬಿಟ್ಟ, ಅವರೇ ಕೊಟ್ಬಿಟ್ಟ ವರ್ಷ.
ನಿಮ್ ಕೊಟ್ರಾ?
ಹೌದಾ? ಹಾಂ ಹಾಂ, ನಾನು ಒತ್ತಾಕ ಕೆಲಸ ಆಯ್ತೇನೋ ಅನ್ಕೊಂಡು ಬಂದಪ್ಪ.
ಕಾಯಿ ಏನು ಚೂರು ಇನ್ನೊಂದು 2 ಚೀಲ ಆಗುತ್ತೆ.
ಅಷ್ಟೇನಾ? ನಾನು ಸ್ನಾನ ಮಾಡ್ಕೋಬೇಕು, ಇಬ್ಬರು ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ.
ಮಾಡ್ಕೊ ಮತ್ತೆ.
ಅಯ್ಯೋ ಕೆಲಸ ಇದ್ದಾತು, ಫೋನ್ ಬೇರೆ ಒಯ್ತಾ ಇರಲಿಲ್ಲ.
ನಿಮ್ಮ ಅಮ್ಮ ಕೊಡ್ಬಿಟ್ಟಿಯಾ?
ಒಂದು ಮಾತು ಕೇಳ್ಕೊಂಡೆ ಹೋಗ್ಬಿಡೋಣ ಅಂತ ಬಂದೆ.
ನಾನು ನೋಡು ಹಂಗೆ ನಾನು ನಿಮ್ಗೆ ಫೋನ್ ಮಾಡ್ಕೊಂಬಿಡಿ. ನಾನು ಫೋನ್ ಮಾಡ್ತೀನಿ, ಅವಳೇ ಬಂದು ಹಾಕೊಂಡು ಹೋಗ್ಲಿ. ಇಲ್ಲ ಅಂದ್ರೆ ಅದಕ್ಕೆ ಫೋನ್ ಮಾಡ್ತೀನಿ.
ಇದಾರೆ ಇದಾರೆ, ಹಿಂಗೆ ಕೀಳ್ಸಿ ಕೀಳ್ಸಿ ಅಲ್ಲಲ್ಲಲ್ಲಲ್ಲೇ ಹಾಕವ್ರೆ. ಚೀಲ ಇದು ರೇಟ್ ಆಯ್ತಲ್ವಾ, ಸೊ ಹಂಗಾಗಿ. ಹ್ಞೂ ಚೆನ್ನಾಗಾಯ್ತಾ? Is this okay? Good good.
ನಾನು ಹೊಲ್ತಕ್ಕೆ ಎದ್ನ ಬಿದ್ನ ಅನ್ನೋಂಗೆ ಹೋದೆ. ಮನೇಲಿ ಅಡುಗೆ ಕೆಲಸ ಮಾಡಿಬಿಟ್ಟು, ಅಯ್ಯೋ ತಾಳು ಕಾಯಿ ಜಾಸ್ತಿ ಇರ್ತವೇನೋ, ಎಲ್ಲ ಅವರವರೇ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ, ಅಟ್ಲೀಸ್ಟ್ ನನ್ನ ಕೈಲಾಗಿದ್ದು ನಾನು ಹೆಲ್ಪ್ ಮಾಡೋಣ ಅಂತ ನೋಡಿದ್ರೆ ಕಾಯಿ ಕಡಿಮೆ ಸಿಕ್ಕಿದ್ದು. ಅದು ಇವಾಗಿನ ರೇಟಂತೂ ಕಾಯಿಗೆ 60, 70, 80 ಹಿಂಗಿದೆ. ಈ ಟೈಮಲ್ಲಿ ಚೆನ್ನಾಗಿ 1,000 ಕಾಯಿ ಸಿಕ್ಬಿಟ್ರಂತೂ ಹತ್ತತ್ರ ಒಂದು 40-45 ಸಾವಿರ ದುಡ್ಡು ಮಾಡ್ಕೊಂಬಿಡ್ಬೋದು. ಬಟ್ 300 ಕಾಯಿ ಸಿಕ್ಕಿತ್ತು.
ಹಾಂ, ಒಂದೈತೆ ಮನೆ ತಾವ ಇದ್ದಿದ್ರೆ. ಹಾಂ, ನಾನು ಸ್ನಾನ ಮಾಡ್ಕೊಂಡು ಅವನು ಸ್ನಾನ ಮಾಡ್ಕೊಂಡು ಮುದ್ದೆ ತಿರುಗ್ಬಿಡ್ತಿದ್ದೆ. ನಂಗೆ ಕೆಲಸ ಇರ್ತದೆ ಅನ್ಕೊ ಬಂದೆ.
ನಾವು ಹಂಗೆ ಮಾಡ್ಕೋಬೋದು ನಾನು.
ರೀ ಎತ್ಲ ರೀ.
ಎಲ್ಲ ಎತ್ತಾಕ್ಬಿಟ್ಟಿದ್ರು. ಇನ್ನೊಂದು ಎರಡು ಮೂರು ನಂಗೆ ಅಲ್ಲಲ್ಲೇ ಇರೋವಲ್ಲ, ಅವುಗಳನ್ನ ಎತ್ತಾಕ್ತಾ ಇದ್ವಿ. ನಮ್ಮತ್ತೆ ಎಲ್ಲೋ ಹೊರಗಡೆ ಹೋಗ್ಬೇಕಾಗಿತ್ತು, ಹಂಗಾಗಿ ಓಟ್ ಬರೋಣ ಬಾರಮ್ಮ ಅಂತ ಅಂತಾಯಿದ್ರು. ನೋಡೋಣ ತಗೊಳ್ಳಿ, ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡೆ. Because ಆ ಒಂದು ಪ್ಲೇಸಿಗೆ ನಾವು ಹೋಗ್ಬೇಕು ಅಂದರೆ ಸ್ವಲ್ಪ ನೀಟಾಗಿ ಮಡಿ ಮೈಲ್ಗೆ ಎಲ್ಲ ಯಾವುದೂ ಇಲ್ದಂಗೆ ನೀಟಾಗಿ ಹೋಗ್ಬೇಕು ಆ ಜಾಗಕ್ಕೆ.
ಓಹ್, ಎಷ್ಟೊಂದು ಕಷ್ಟ ಪಡ್ತಾರಪ್ಪ ಅಲ್ಲಿ. ಕೈಲಿ ಕ್ಯಾಮ್ರಾ ಇದ್ದಾಗ ಅಷ್ಟೇ.
ಏನಂದ್ರೆ ಹೇಳಿ?
ಕೈಲಿ ಕ್ಯಾಮ್ರಾ ಇದ್ದಾಗ ಜಾಸ್ತಿ ಎಫರ್ಟ್ ರೆಗ್ಯುಲರ್ಗಿಂತ.
ಹೌದೌದು.
ಸೊ ಅದಕ್ಕೆ ಮಕ್ಕಳನ್ನ ಬಿಸಿಲ ಕರ್ಕೊಬರ್.
ಸೊ ಇದನ್ನೆಲ್ಲ ಇವಾಗ ಅಲ್ಲಿ ನೋಡಿ, ಎಳ್ನೀರೆಲ್ಲ ಬಾಗ್ಬಿಡೈತೆ ಹಂಗೆ. ಒಂದು ಮರದಲ್ಲಿ ಬಿಡಲ್ಲ, ಒಂದು ಮರದಲ್ಲಿ ಬಿಡತ್ತೆ. ಹೀಗೆ ತೆಂಗಿನಕಾಯಿ ಕತೆ ಎಷ್ಟಾಗಿದೆ. ಸೊ ಇದನ್ನೆಲ್ಲ ಇವಾಗ ಕಟ್ ಮಾಡಿಸ್ಬೇಕು, ಮೀನ್ಸ್ ಸಿಪ್ಪೆ. ಯಾಕೆ ತಿನ್ನಲಿಲ್ವಂತೆ ಅಮ್ಮ? ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕದೂರಲ್ಲಿ ಹಬ್ಬ ನಡೆಯುತ್ತೆ, ನಾಟಕ ಎಲ್ಲ ಇರುತ್ತೆ. ಹೇಗಾಯಿತು ಏನು ಅಂತ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಈ ಒಂದು ವ್ಲಾಗ್ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.